ಪ್ರೀತಿ ಪಬ್ಲಿಕ್ ಸಿಬಿಎಸ್ಇ ಶಾಲೆಗೆ ಹತ್ತನೇ ತರಗತಿನಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಎರಡು ಸಾವಿರದ ರಿಂದ ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿಯ ಸಿಬಿಎಸ್ಇ ಬೋಧನಾ ಫಲಿತಾಂಶ ಪ್ರಕಟಗೊಂಡಿದ್ದು ಚಿಂತಾಮಣಿ ನಗರದ ತಿಮ್ಮಸಂದ್ರದ ಬಳಿ ಇರುವ ಪ್ರೀತಿ ಪಬ್ಲಿಕ್ ಶಾಲೆಯಲ್ಲಿ ಸಿಬಿಎಸ್ ಈ ಸಿಲೆಬಸ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಲ್ಲಾ ವಿದ್ಯಾರ್ಥಿಗಳು ಉತ್ತೀರ್ಣರಾಗುವುದರ ಮೂಲಕ ಪ್ರೀತಿ ಪಬ್ಲಿಕ್ ಶಾಲೆಗೆ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದ್ದು ಶಾಲೆಯ ಎಸ್ಆರ್ ಪುನೀತಾರೆಡ್ಡಿ ಐನೂರು ಅಂಕಗಳಿಗೆ ನಾನೂರ ಅರವತ್ತೊಂಬತ್ತು ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ಎರಡನೇ ಟಾಪರ್ ಆಗಿದ್ದು ಚೈತನ್ಯ ಲಹರಿ ಎಂ ಎಂಬ ವಿದ್ಯಾರ್ಥಿ ಐನೂರು ಅಂಕಗಳಿಗೆ ನಾನೂರ ಅರವತ್ತಾರು ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ನಾಲ್ಕನೇ ಟಾಪರ್ ಆಗಿ ಶಾಲೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ ಉತ್ತಮ ಅಂಕಗಳನ್ನು ಪಡೆದ ಎಲ್ಲಾ ವಿದ್ಯಾರ್ಥಿಗಳನ್ನು ಶಾಲಾಡಳಿತ ಮಂಡಳಿಯ ಅಧ್ಯಕ್ಷೆ ಮಾಲತಿ ಪ್ರಾಂಶುಪಾಲ ಸಿಒ ದೀಪಕ್ ಎಸ್ ರೆಡ್ಡಿ ಡಾಕ್ಟರ್ ಸೌಜನ್ಯ ಸೇರಿದಂತೆ ಎಲ್ಲಾ ಶಿಕ್ಷಕರು ಸಿಬ್ಬಂದಿ ಮತ್ತಿತರರು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದ್ದಾರೆ ಇನ್ನೂ ದಿ ಪ್ರೀತಿ ಪಬ್ಲಿಕ್ ಸಿಬಿಎಸ್ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನುರಿತ ಶಿಕ್ಷಕರಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬರುತ್ತಿದ್ದು ಕಳೆದ ಎಂಟು ವರ್ಷಗಳಿಂದ ಸತತವಾಗಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಪಡೆಯುತ್ತಿರುವ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಕನ್ನಡ ಭಾಷೆಯಲ್ಲಿ ರೆಡ್ಡಿ ಚಂದನಾ ಎಂದ್ರವರು ನೂರಕ್ಕೆ ನೂರು ಅಂಕಗಳನ್ನು ಪಡೆದುಕೊಂಡಿದ್ದು ಶಾಲೆಯ ಒಟ್ಟು ನಲವತ್ತು ವಿದ್ಯಾರ್ಥಿಗಳ ಪೈಕಿ ಅತ್ಯುತ್ತಮ ಶ್ರೇಣಿಯಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಹದಿನಾರು ವಿದ್ಯಾರ್ಥಿಗಳು ಉತ್ತೀರ್ಣರಾಗುವುದರ ಮೂಲಕ ಶಾಲೆಯ ಫಲಿತಾಂಶ ನೂರರಷ್ಟಾಗಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ನೇ ಸಾಲಿಗೆ ದಾಖಲಾತಿಗಳು ಆರಂಭವಾಗಿದ್ದು ತಮ್ಮ ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ನಮ್ಮ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡುವಂತೆ ಶಾಲಾಡಳಿತ ಮಂಡಳಿಯ ಅಧ್ಯಕ್ಷೆ ಮಾಲತಿರವರು ಮನವಿ ಮಾಡಿದ್ದಾರೆ ಪರ್ಸೆಂಟ್ ಯಾವಾಗಿಂದ ಸಿ ಬಿ ಎಸ್ ಸಿಗೊಂಡ ಅವಾಗಿಂದ ಈವರೆಗೂ ಹಂಡ್ರೆಡ್ ಪರ್ಸೆಂಟೇ ಬಂದರೆ ಗೊತ್ತಿರುತ್ತೆ ಆ್ಯಕ್ಚುಲಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಆದರೆ ಈಗ ಸ್ವಲ್ಪ ಸ್ಪೆಷಲ್ ಯಾಕೆ ಅಂದರೆ ಎಲ್ಲ ಮಕ್ಕಳು ಫಸ್ಟ್ ಸಿ ಬಿ ಎಸ್ಸಿಯಲ್ಲಿ ಫಸ್ಟ್ ಕ್ಲಾಸ್ ಇಲ್ಲ ಎಲ್ಲ ಮಕ್ಕಳು ಸಿಕ್ಸ್ಟಿ ಎಬೋ ಬಂದಿದೆ ಸಿಕ್ಸ್ಟಿ ಪರ್ಸೆಂಟ್ ಜೊತೆಗೆ ನಮ್ಮ ಶಾಲೆಯ ಕುಡಿತಾ ರೆಡ್ಡಿ ನೈಂಟಿ ಫೋರ್ ಪರ್ಸೆಂಟ್ ಮತ್ತೆ ಚೈತನ್ಯ ಪ್ರಿಯ ಚೈತ ಚೈತನ್ಯ ಲಹರಿ ಸಂದಿತ ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಅವರೇ ಕಡಿಮೆ ಇಲ್ಲ ಆಚರಣೆ ಕಂಗ್ರಾಜುಲೇಷನ್ಸ್ ಶಾಲೆಯ ಒಂದು ಹೆಸರನ್ನ ಕೀರ್ತಿಯದ ದೊಡ್ಡದು ಮಾಡಿದ್ದಾರೆ ಪ್ರತಿ ಕಂಗ್ರ್ಯಾಚುಲೇಷನ್ ಚಿಲ್ಡ್ರನ್ ಅಂಡ್ ಜೊತೆಗೆ ಎಲ್ಲ ಮಕ್ಕಳು ಇವಾಗ ಜೊತೆಗೆ ಇನ್ನೊಂದು ಹೇಳಬೇಕು ನಲ್ವತ್ತು ಜನ ಮಕ್ಕಳು ಎಕ್ಸಾಮ್ ಬರೆದಿದ್ರು ಇದರಲ್ಲಿ ಇಪ್ಪತ್ನಾಲ್ಕು ಡಿಸ್ಟಿಂಕ್ಷನ್ ಟ್ವೆಂಟಿ ಫೋರ್ ಡಿಸ್ಟಿಂಕ್ಷನ್ ಮತ್ತೆ ರಿಮೇನಿಂಗ್ ಹದಿನಾರು ಜನ ಫಸ್ಟ್ ಕ್ಲಾಸ್ ಬಂದಿದ್ದಾರೆ ಎಬೋ ಸಿಕ್ಸ್ಟಿ ಪರ್ಸೆಂಟ್ ಸೊ ಇದು ನಮ್ಮ ಸ್ಕೂಲ್ ಡಿನ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಮಕ್ಕಳ ಸಂತೋಷ ನೋಡಬೇಕು ಅಂತ ನಿಮ್ಮನ್ನೆಲ್ಲ ಕಲ್ಸಿದ್ದೀವಿ ಧನ್ಯವಾದಗಳು ನೀವೆಲ್ಲ ಬಂದು ಅಟೆಂಡ್ ಮಾಡಿ ಪೇರೆಂಟ್ಸ್ಗೂ ಸಹ ಕಂಗ್ರಾಚ್ಯುಲೇಷನ್ಸ್ ನಿಮ್ಮ ಮಕ್ಕಳ ಪ್ರೋಗ್ರೆಸ್ ನೋಡಿದ್ದೀರಾ ಸೊ ನಿಮ್ದೆ ಹೀಗೆ ಎಲ್ಲರೂ ಡಾಕ್ಟರ್ಸ್ ಇಂಜಿನಿಯರ್ಸ್ ಜೊತೆಗೆ ಅದು ದೊಡ್ಡ ವಿಚಾರ ಅಲ್ಲ ಇವಾಗ ಡಾಕ್ಟರ್ಸ್ ಇಂಜಿನಿಯರ್ ದೊಡ್ಡ ವಿಚಾರ ಅಲ್ಲ ಐ ಎ ಎಸ್ ಆಫೀಸರ್ಸು ಐ ಪಿ ಎಸ್ ಆಫೀಸರ್ಸು ಸಿ ಎ ಮಾಡಬೇಕು ಮತ್ತೆ ಇವಾಗೆಲ್ಲ ಮಿಲ್ಟ್ರಿ ಅಲ್ವಾ ದೊಡ್ಡ ದೊಡ್ಡ ಮಿಲ್ಟ್ರಿ ಆಫೀಸರ್ಸ್ ಆಗಲಿ ದೇವರು ಒಳ್ಳೇದು ಮಾಡಲಿ ನಮ್ಮ ದೇಶನ ಆಪಾಡ್ಲಿ ಇವರು ಸಹ ದೊಡ್ಡ ಆಫೀಸರ್ಸ್ ಆಗಲಿ ನಮ್ಮನ್ನೆಲ್ಲ ನಾವು ಇನ್ನೂ ಸ್ವಲ್ಪ ಮುದುಕಾಗಿರ್ತೀವಿ ಅವಾಗ ಇನ್ನೂ ಅವರೆಲ್ಲ ನಮ್ಮನ್ನ ರಕ್ಷಣೆ ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಆಗಿ ಸ್ಟೂಡೆಂಟ್ ಆಫ್ ಡಿ ಪಿ ಜಿ ಸಿ ಬಿ ಎಸ್ ಸಿ ಸ್ಕೂಲ್ ಆ್ಯಂಡ್ ವೆರಿ ಗ್ರೇಟ್ಫುಲ್ ಟು ಸ್ಟ್ಯಾಂಟ್ ದಿಸ್ ಅಚೀವ್ಮೆಂಟ್ ಇಸ್ ನಾಟ್ ಓನ್ಲಿ ಮೈ ಇಟ್ ಬಿಲಾಂಗ್ಸ್ ಟು ಮ್ಯಾನೇಜ್ಮೆಂಟ್ ಸ್ಕೂಲ್ ಆ್ಯಂಡ್ ವೆರಿ ಟೀಚರ್ಸ್ एंड ऐम वेरी ग्रेटफुल दैट मैनेजमेंट स्कूल टीचर्स क्वेश्चन हिियर एंड ऐम वेरी हैपी दैट ई हव से नईटी फो पर्सेंटी बी एस सी बोर्ड एनतेमीस दट दिसटर्म वैल्यू एंड ई क्यारी लास्ट फर थैंक यू हेलो एंड माई नेम सुनीता रेडी अप्रोक्स स्टूडेंट ऑफ दी जी सी एस सकूल ऐम वेरी हैपी टू शेर दैट ऐ हव से यू नई फोर पर्सेंट इन सी बी एस सी बोर्ड एनता ई एम वेरी ग्रेटफुलू मई मैनेजमेंट स्कूल Uh, teachers and my parents who pushing me here. I am very happy that uh, this achievement is not only mine, uh, it belongs to teachers, management and school parents and uh, and promise that this I uh, will carry forward my values, determination throughout my life. Thank you. Myself Chaitanya Nalari from grade 10 studying in UD Public School CBSE. On this honorable occasion, I am proud to say that I have secured 93.5 percentage in CPSC board exam. All this, uh, all this goes to my teachers and my management and parents who dedicated and supported me all through my hard, hard time and I'm very thankful to all of them and uh, I promise that I take all their values which have given, the, given me uh, and push me till here. I'm happy. ಪ್ರೀತಿ ಸಿಬಿಎಸ್ಇ ಸ್ಕೂಲ್ ತಿಮ್ಮಸಂದ್ರ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರೀ ಸ್ಕೂಲ್ ಎಲ್ಕೆಜಿ ಯುಕೆಜಿ ಗ್ರೇಡ್ ಒನ್ ಟು ಗ್ರೇಡ್ ಟೆನ್ ಸಿಬಿಎಸ್ಇ ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ ನಮ್ಮಲ್ಲಿ ಐಐಟಿ ಜೆಡಬ್ಲ್ಯೂ ನೀಟ್ ಇಂಟಿಗ್ರೇಟೆಡ್ ಕೋಚಿಂಗ್ ಅನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಯೋಗ ಕರಾಟಿ ಡ್ಯಾನ್ಸ್ ಮುಂತಾದ ಕೋಕರಿಕ್ಯುಲರ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಪ್ರೀ ಸ್ಕೂಲ್ ಲ್ಯಾಬ್ ಅಡ್ವಾನ್ಸ್ಡ್ ಕಂಪ್ಯೂಟರ್ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ಸ್ ಅಡ್ವಾನ್ಸ್ಡ್ ಸೈನ್ಸ್ ಲ್ಯಾಬ್ ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು